ನಾಯಕತ್ವದ ಜಟಾಪಟಿ ಮಧ್ಯೆನೇ CM DCM ಮುಖಾಮುಖಿಯಾಗಿದ್ದಾರೆ. ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ. matsya mela ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೊಂಡ್ಬಿಟ್ಟಿದ್ದಾರೆ ಇಬ್ಬರು ಲೀಡರ್ಗಳು. ಈ ಕಡೆ siddaramaiah ಒಂದು ಕಡೆ 5 ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, ಬಜೆಟು ನಾನೇ ಮಂಡಿಸ್ತೀನಿ ಅಂತ ಅವ್ರು ಹೇಳಿದ್ರೆ, ಅವ್ರಿಗೆ I wish him all the best ಅಂತ ಹೇಳಿ ಮಾತಾಡಿದಂಥವರು dk shivakumar ಅವರು. ಇದೀಗ matsya mela ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಆಹ್ವಾನ ಇರುತ್ತಲ್ಲ, ಇಬ್ಬರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು. ಒಳಗಡೆ ಎಷ್ಟು ಬೇಗುದಿಗಳಾದರೂ ಇರಲಿ, ಹೊರಗಡೆ ನಗ್ತಾ ನಗ್ತಾನೆ ಮಾತಾಡಬೇಕು, ಖುಷಿ ಖುಷಿಯಾಗೇ ಮಾತಾಡಬೇಕು. ಆ ರೀತಿಯಲ್ಲಿ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡು ಮತ್ಸ್ಯ ಮೇಳದಲ್ಲಿ ಇವರಿಬ್ಬರು ಕೂಡ ಮಾತಾಡಿಕೊಂಡಿದ್ದಾರೆ. ಮೀನುಗಾರಿಕಾ ದಿನಾಚರಣೆ ನಿಮಿತ್ತವಾಗಿ ಆಯೋಜನೆ ಮಾಡಿದ್ದು matsya mela. ಪಶು ವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಈ ಕಾರ್ಯಕ್ರಮದಲ್ಲಿ CM ಮತ್ತು DCM ಗುಸುಗುಸು ಮಾತಾಡಿದ್ದಾರೆ ಕೂಡ. ಒಂದೇ ವೇದಿಕೆ ಮೇಲೆ ಅಕ್ಕಪಕ್ಕದಲ್ಲೇ ಕುಳಿತುಕೊಂಡಿದ್ರು ಮುಖ್ಯಮಂತ್ರಿ ಮತ್ತು DCM. CM ಆಗ್ತೀರಾ ಎನ್ನುವ ಪ್ರಶ್ನೆಗೆ ಕೈ ಮುಗಿದು ಬಿಡ್ತಾರೆ. ಬಿಟ್ಬಿಡ್ರಪ್ಪ ನನ್ನ ಸಾಕು, ನಾನೇನು ಕೇಳಬೇಡಿ ನೀವು ಅಂತ ಹೇಳಿ dk shivakumar ಅವರು ಕೈ ಮುಗಿದಿದ್ದಾರೆ ಮಾಧ್ಯಮದವರಿಗೆ. ಡೀಟೇಲ್ಸ್ ಕೊಡೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ನಾವು ನೋಡ್ತಾ ಇದ್ದೀವಿ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು ಕೂಡ ಇವತ್ತಿಗೆ ಸ್ವಲ್ಪ ಗುಸುಗುಸು ಮಾತಾಡ್ಕೊಂಡಿರಬಹುದೇನೋ. ಅದು ಯಾವ ವಿಷಯದ ಬಗ್ಗೆ ಮಾತಾಡಿದ್ರು ಸ್ವಲ್ಪ ನಾವು ಸ್ಪಷ್ಟವಾಗಿ ಹೇಳೋದು ಕಷ್ಟ. ಸೊ ಆಮೇಲೆ ಮಾತಾಡಿಸ್ದಾಗ್ಲೂ ಕೂಡ ಮುಖ್ಯಮಂತ್ರಿ ಆಗ್ತೀರಾ ಶಿವಕುಮಾರ್ ಅವರು ಅಂತ ಕೇಳಿದಾಗಲೂ ಕೈ ಮುಗಿದು ಬಿಟ್ಟಿದ್ದಾರೆ ಅಂತ ಹೇಳಿ ಅಪ್ಡೇಟ್ಸ್ ಏನಿದೆ ಇದ್ರ ಬಗ್ಗೆ ಅಂತ ಶಿವಕುಮಾರ್?
ರಮಾಕಾಂತ್, ಕಳೆದ 3 ದಿನಗಳಿಂದಲೂ ಕೂಡ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆಗಳು ಬೆಂಗಳೂರಿನಲ್ಲಿ ನಡೀತಾ ಇದೆ. ಮತ್ತೊಂದು ಕಡೆ ದೆಹಲಿಯಲ್ಲಿ ಕೂಡ ನಡೆದಿತ್ತು. DK shivakumar ಅವರ ಕಡೆ ಕೆಲವು ಶಾಸಕರು ಭೇಟಿಯನ್ನ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ siddaramaiah ಅವರನ್ನು ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಇದರ ನಡುವೆ ಪಶುವೈದ್ಯಕೀಯ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಮತ್ಸ್ಯ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಇಬ್ಬರು ನಾಯಕರು ಭೇಟಿಯಾಗಿದ್ದಾರೆ, ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ, ಒಂದು ಕಡೆ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಅವರ ಮುಖಚರ್ಯೆ ಕೂಡ ಬದಲಾಗಿದೆ. ಅಂದರೆ ಇಬ್ಬರೂ ಕೂಡ ಮೊದಲು ಇದ್ದಂತಹ ಆತ್ಮೀಯತೆ ಇವತ್ತಿನ ಅವರ ದೃಶ್ಯಗಳಲ್ಲಿ ಕಾಣಿಸಿಲ್ಲ, ಅವರ ಮುಖದಲ್ಲಿ ಕಾಣಿಸಿಲ್ಲ. ಯಾಕೆಂದರೆ ಇಬ್ಬರು ಕೂಡ ಒಬ್ಬರು ನಾನಾಗಬೇಕು CM ಅಂತೇಳಿ ಒಂದು ಕಡೆ ಹೊರಟಿದ್ರೆ ನಾನು CM ಸ್ಥಾನವನ್ನು ಬಿಟ್ಕೊಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಇವರು ಕೂಡ ಇದ್ದಾರೆ. ಹಾಗಾಗಿ ಈ ಹಗ್ಗಜಗ್ಗಾಟದ ಮಧ್ಯೆ ಇಬ್ಬರ ನಡುವೆ ಒಳಗೆ ಸಾಕಷ್ಟು ಅಸಮಾಧಾನಗಳು ಕುದೀತಾ ಇದ್ರು ಕೂಡ ಹೊರಗಡೆ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಬರ್ತಾ ಇಲ್ಲ, ಆ ರೀತಿಯಾಗಿ ಇದೆ. ಆ ಕಾರ್ಯಕ್ರಮವನ್ನು ಮುಗಿಸಿ ಈಗ DK shivakumar ವಿಧಾನಸೌಧದ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಮತ್ತೊಂದು ಕಡೆ siddaramaiah ಅವರು ಅಲ್ಲೇ ಇದ್ದಾರೆ. ಖರ್ಗೆ ಅವರು ಕೂಡ ಈಗ ಬೆಂಗಳೂರಿಗೆ ಆಗಮಿಸಿದ್ದಾರೆ. ನಿನ್ನೆ ಅವರನ್ನು ಕೂಡ ನಿನ್ನೆಯಿಂದಲೂ ಕೂಡ ನಾಯಕರುಗಳು ಭೇಟಿಯನ್ನ ಮಾಡ್ತಾ ಇದ್ದಾರೆ ಖರ್ಗೆ ಅವರನ್ನ. ಆದರೆ ಹೈಕಮಾಂಡ್ ಯಾಕೆ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಿಲ್ಲ ಅನ್ನುವಂಥದ್ದು ಒಂದು ಕಡೆ ಗಮನವನ್ನ ಸೆಳೀತಾ ಇದೆ. ಇದರ ನಡುವೆ DK shivakumar ಅವರು ಮಂಗಳವಾರ ಅಥವಾ ಬುಧವಾರ ಕೆಲವು ಶಾಸಕರನ್ನ ಒಟ್ಟುಗೂಡಿಸಿ ಅಲ್ಲಿ ದೆಹಲಿಯಲ್ಲಿ ಪೆರೇಡ್ ಮಾಡಬೇಕು ಹೈಕಮಾಂಡ್ ಮುಂದೆ ಅನ್ನುವಂಥ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ತಮ್ಮ ಆಪ್ತ ಶಾಸಕರು ಯಾರಿದ್ದಾರೆ ಅವರ ಮೂಲಕ ಸುಮಾರು 30-40 ಶಾಸಕರನ್ನ ದೆಹಲಿಗೆ ಕಳಿಸಿ ಅಲ್ಲಿ ಪೆರೇಡ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಶೃಂಗೇರಿ ರಾಜೇಗೌಡರಿಗೆ ಒಂದು ಕಡೆ ಜವಾಬ್ದಾರಿಯನ್ನ ಕೊಡಲಾಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಮತ್ತೊಂದು ಕಡೆ siddaramaiah ಅವರು ಕೂಡ ಸಾಕಷ್ಟು ಅಲರ್ಟ್ ಆದಂತೆ ಕಾಣಿಸ್ತಾ ಇದೆ. ಅವರು ಕೂಡ ಯಾರು dk shivakumar ಅವರನ್ನ ನಿನ್ನೆಯಿಂದ ಅವರ ನಿವಾಸಕ್ಕೆ ಹೋಗಿ ಭೇಟಿಯನ್ನ ಕೊಡ್ತಾ ಇದ್ದಾರೆ, ಅವರ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಸೊ ಅವರು ಯಾವ ಕಾರಣಕ್ಕೆ ಅಲ್ಲಿ ಹೋಗಿದ್ದಾರೆ, ಏನು ಎತ್ತ ಅನ್ನುವಂಥದ್ದನ್ನ ಚರ್ಚೆ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ಅವರಿಗೆ ಫೋನ್ ಮಾಡಿ ಮತ್ತೆ ಕಾವೇರಿಗೆ ಕರೆಸಿ ಅವರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ.
Okay,
ಹಾಗಾಗಿ ಈ ಕಡೆ ಕೂಡ ಸಾಕಷ್ಟು ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ ರಮಾಕಾಂತ್.
thank you Shivakumar Johalli.